ರಾಘವೇಂದ್ರ ಸ್ವಾಮಿ ಮಹಾತ್ಮೆ ಅಣ್ಣವರು ಇಲ್ಲಿ ಮಾಡಿದಾಗ ತಮಿಳಲ್ಲಿ ರಜನಿಕಾಂತ್ ಅವರು ಮಾಡ್ತಾರೆ. ಆವಾಗ ಅವ್ರ ಹೀರೋ ಆಗಿ ಅಪಾರ್ಚುನಿಟಿ ಸಿಗಕ್ಕೆ ಶುರು ಆಯ್ತಂತೆ ಈ ವಿಲನ್ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಇಂದ. ತುಂಬಾ ಬಿಸಿ ಆದ್ರೂ ಸಿನಿಮಾ ಸಕ್ಸಸ್ ಆಗಿ ಶುರು ಆಯ್ತು. ದೇವರ ಆಶೀರ್ವಾದ ಅಂತ ಹೇಳಿ ಅವರು ಸೀದಾ ಮಂತ್ರಾಲಯಕ್ಕೆ ಹೋಗಿ ರಾಯರ ಹತ್ರ ಅಲ್ಲಿ ಅವರು ಒಂದು ಪ್ರೇ ಮಾಡ್ಕೊಂಡು ಬರ್ತಾರಂತೆ. ನಾನು 100 ಸಿನಿಮಾ ಮಾಡಿದ್ರೆ 100ನೇ ಸಿನಿಮಾ ನಾನು ರಾಘವೇಂದ್ರ ಸ್ವಾಮಿ ಬಗ್ಗೆ ನಾನು ಸಿನಿಮಾ ಮಾಡ್ತೀನಿ ಅಂತ ಒಂದು ಹರಕೆ ತರ ಹೇಳ್ಕೊಂಡು ಬರ್ತಾರಂತೆ. ಬಂದು ಫುಲ್ ಬಿಸಿ ಆಗಿದ್ದಾರೆ, ಮರ್ತಿದಾರಂತೆ. ಒಂದ್ ದಿವಸ ಅವರ ಬರ್ಡೇ ಟೈಮಲ್ಲಿ ಇನ್ಯಾವುದೋ ಒಂದು ಸಿನಿಮಾ ರಿಲೀಸ್ ಸಂದರ್ಭದಲ್ಲಿ ಯಾರೋ ಒಬ್ಬ ಫ್ಯಾನು ದೊಡ್ಡದಾಗಿ ಒಂದು ಬೋರ್ಡಲ್ಲಿ ಅವ್ರದ್ದು 99ನೇ ಸಿನಿಮಾ ಅಂತ ಅನ್ಕೊಂಡು ಹಾಕೊಂಡು ಬಂದಿದ್ದಂತೆ. ಅವ್ರು ಹೇಳ್ತಿದ್ರು, ಅಂದ್ರೆ ನನಗೆ ರಾಯರೇ ಒಂದು ಮೆಸೇಜ್ ಕೊಟ್ಟಂಗೆ, ನೆನ್ಪು ಮಾಡ್ದಂಗೆ, ವಾಪಸ್ ರೀಕಾಲ್ ಮಾಡ್ದಂಗೆ, 99 ಸಿನಿಮಾ ನಿಂದ ಆಗಿದೆ, 100ನೇ ಸಿನಿಮಾ ಅಂತ ಅನ್ನೋ ಥರದ ಒಂದು ಯೋಚನೆ.
Wow.
ಆಗ ಅವರು ತಂಡಕ್ಕೆ ರಾಘವೇಂದ್ರ ಸ್ವಾಮಿ ಬಗ್ಗೆನೇ ಸಿನಿಮಾ 100ನೇ ಸಿನಿಮಾ ಮಾಡ್ತಾರಂತ.
Super.
ಕೆಲವೊಂದು ವಿಷಯಗಳು ನಡೆದು ಬಿಡುತ್ತೆ, ನಾವು ನಂಬಬೇಕಷ್ಟೇ. ಸೊ ಆ ಥರ ಅವರು ನಂಬುವಂಥ ಒಂದು ಬಾಬಾ ಅವರದ್ದು ಒಂದು ಸಿಂಬಲ್ ಇರುವಂಥ, it's like a blessing.
100%.
Raghavendra Swami ಮಹಾತ್ಮೆ ಅಣ್ಣವರು ಇಲ್ಲಿ ಮಾಡಿದಾಗ ತಮಿಳಲ್ಲಿ ರಜನಿಕಾಂತ್ ಅವರು ಮಾಡ್ತಾರೆ. ಆವಾಗ ಅವ್ರ ಹೀರೋ ಆಗಿ ಅಪಾರ್ಚುನಿಟಿ ಸಿಗಕ್ಕೆ ಶುರು ಆಯ್ತಂತೆ ಈ ವಿಲನ್ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಇಂದ. ತುಂಬಾ ಬಿಸಿ ಆದ್ರೂ ಸಿನಿಮಾ ಸಕ್ಸಸ್ ಆಗಿ ಶುರು ಆಯ್ತು. ದೇವರ ಆಶೀರ್ವಾದ ಅಂತ ಹೇಳಿ ಅವರು ಸೀದಾ ಮಂತ್ರಾಲಯಕ್ಕೆ ಹೋಗಿ ರಾಯರ ಹತ್ರ ಅಲ್ಲಿ ಅವರು ಒಂದು ಪ್ರೇ ಮಾಡ್ಕೊಂಡು ಬರ್ತಾರಂತೆ. ನಾನು 100 ಸಿನಿಮಾ ಮಾಡಿದ್ರೆ 100ನೇ ಸಿನಿಮಾ ನಾನು ರಾಘವೇಂದ್ರ ಸ್ವಾಮಿ ಬಗ್ಗೆ ನಾನು ಸಿನಿಮಾ ಮಾಡ್ತೀನಿ ಅಂತ ಒಂದು ಹರಕೆ ತರ ಹೇಳ್ಕೊಂಡು ಬರ್ತಾರಂತೆ. ಬಂದು ಫುಲ್ ಬಿಸಿ ಆಗಿದ್ದಾರೆ, ಮರ್ತಿದಾರಂತೆ. ಒಂದ್ ದಿವಸ ಅವರ ಬರ್ಡೇ ಟೈಮಲ್ಲಿ ಇನ್ಯಾವುದೋ ಒಂದು ಸಿನಿಮಾ ರಿಲೀಸ್ ಸಂದರ್ಭದಲ್ಲಿ ಯಾರೋ ಒಬ್ಬ ಫ್ಯಾನು ದೊಡ್ಡದಾಗಿ ಒಂದು ಬೋರ್ಡಲ್ಲಿ ಅವ್ರದ್ದು 99ನೇ ಸಿನಿಮಾ ಅಂತ ಅನ್ಕೊಂಡು ಹಾಕೊಂಡು ಬಂದಿದ್ದಂತೆ. ಅವ್ರು ಹೇಳ್ತಿದ್ರು, ಅಂದ್ರೆ ನನಗೆ ರಾಯರೇ ಒಂದು ಮೆಸೇಜ್ ಕೊಟ್ಟಂಗೆ, ನೆನ್ಪು.
Wow.